ಕುಂಜತ್ತೂರು ಪೀಸ್ ಕ್ರಿಯೇಟಿವ್ ಶಾಲೆಯ ಮೂರರಿಂದ ಎಂಟನೇ ತರಗತಿ ತನಕದ ವಿದ್ಯಾರ್ಥಿಗಳು ವರ್ಕಾಡಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬೇಟಿ ನೀಡಿದರು. ಕೃಷಿ ಕ್ಷೇತ್ರದ ಹಲವು ವಿಷಯಗಳಲ್ಲಿ ಅರಿವು ಹೆಚ್ಚಿಸಲು ಮತ್ತು ನೂತನ ತಂತ್ರಜ್ಞಾನಗಳ ಬಗ್ಗೆ ತಿಳಿಯುವ ಉದ್ದೇಶದಿಂದ ಈ ಭೇಟಿಯನ್ನು ಆಯೋಜಿಸಲಾಗಿತ್ತು. ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅಲ್ಲಿಯ ಮುಖ್ಯಸ್ಥ ಪ್ರೊಫೆಸರ್ ರಮೇಶ್ ಬಾರಿಕಾಡ್ರವರು ವಿದ್ಯಾರ್ಥಿಗಳಿಗೆ ಕೃಷಿ ಕೇಂದ್ರದ ಉದ್ದೇಶ, ಪ್ರಾಧಾನ್ಯತೆ ಹಾಗೂ ಅಲ್ಲಿನ ಪ್ರಮುಖ ಕೆಲಸಗಳ ಪರಿಚಯ ನೀಡಿದರು. ವಿದ್ಯಾರ್ಥಿಗಳು ಬಿತ್ತನೆ ವಿಧಾನಗಳು, ಬೆಳೆ ಪೋಷಣೆ ತಂತ್ರಗಳು, ನವೀನತೆಗಳು ಮತ್ತು ಪರಿಸರ ಸ್ನೇಹಿ ಕೃಷಿ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ಪಡೆದರು. ಅಲ್ಲದೆ ವಿವಿಧ ಪ್ರಾಯೋಗಿಕ ಘಟಕಗಳ ಭೇಟಿ ಮೂಲಕ ಹಸುಗಳು, ತೆನೆಗಾರಿಕೆ, ಧಾನ್ಯಗಳ ಸಂಗ್ರಹಣೆ ಮತ್ತು ಮಣ್ಣು ಪರೀಕ್ಷೆ ಕುರಿತು ಸಮಗ್ರ ಮಾಹಿತಿ ನೀಡಲಾಯಿತು. ವಿದ್ಯಾರ್ಥಿಗಳು ತಮ್ಮ ಪ್ರಶ್ನೆಗಳನ್ನು ಕೇಳಿ ತಜ್ಞರಿಂದ ಸ್ಪಷ್ಟನೆಗಳನ್ನು ಪಡೆದು ಪ್ರಯೋಜನ ಪಡೆದರು. ಈ ಭೇಟಿ ವಿದ್ಯಾರ್ಥಿಗಳಿಗೆ ಕೃಷಿ ಕ್ಷೇತ್ರದ ನಿಟ್ಟಿನಲ್ಲಿ ಪ್ರಾಯೋಗಿಕ ಜ್ಞಾನ ಮತ್ತು ನೇರ ಅನುಭವವನ್ನು ಪಡೆಯಲು ಒಂದು ಅವಕಾಶ ಲಭಿಸಿದಂತಾಯಿತು. ಭೇಟಿಯ ಕೊನೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡು ಕೃಷಿ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸಿಕೊಂಡರು. ಈ ಸಂದರ್ಭ ಶಾಲಾ ಪ್ರಾಂಶುಪಾಲರು, ಅಧ್ಯಾಪಕರುಗಳು ಜೊತೆಗಿದ್ದರು.
Isn't it? So the Extension Training Center, which is one of the institution under Kerala Agricultural University, is having many mandates. One of the major mandate is to educate the farmers, to impart training, and why this training is being imparted? To increase the productivity, to increase the productivity of the crops. The seed is brought in the laboratory. The Telangana Agricultural University, they patented it and they are outsourcing it for a private company. They are selling this. This is working under solar and also G P S connection is there from that institute. I hope the doubt is cleared.